ಹಾಯ್ ಹಲೋ ನಮಸ್ಕಾರ, welcome to my channel. ನಾನಿವತ್ತು ಗರಿ ಗರಿಯಾದ ಮಿನಿ ಕೋಡುಬಳೆ ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಬ ಬಟ್ಲಷ್ಟು ಚಿರೋಟಿ ರವೆ ತೊಗೋಬೇಕು, ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಳ್ಬೇಕು, ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಅರ್ಧಕ್ಕಿಂತ ಮುಕ್ಕಾಲು ಭಾಗದಷ್ಟು ತೊಗೊಂಡು ತೊಂದರೆ ಇಲ್ಲ. ಈಗ ಒಂದು ಚಮಚದಷ್ಟು ಉಪ್ಪು ಹಾಗೂ ಎರಡು ಚಮಚದಷ್ಟು ಅಚ್ಕಾರದ ಪುಡಿ. ಇಲ್ಲಿ ಓಂಕಾಳು ಬಳಸ್ತಾಯಿದ್ದೀನಿ, ನೀವು ಬೇಕಾದರೆ ಜೀರಿಗೆ ಕೂಡ ಬಳಸ್ಬೋದು. ಈಗ ಹಿಂಗೆ ಹಾಕ್ಕೊಳ್ಳಿ ಒಂದು ಚಮಚದಷ್ಟು. ಇವಾಗ ಡ್ರೈ ಮಿಕ್ಸ್ ಮಾಡಿಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಕಡೆ ನಾನು ಎಣ್ಣೆ ಒನ್ ಫಿಫ್ಟಿ ಗ್ರಾಮಷ್ಟು ಕಾಯೋಕೆ ಇಟ್ಟಿದ್ದೀನಿ. ಅದು ಫುಲ್ಲು ಕುದೀತಾ ಇರಬೇಕು. ಆ ಥರ ಈ ಥರ ಹಿಂಗೆ ಹಾಕಿದ ತಕ್ಷಣ ನೊರೆ ನೊರೆ ಬರಬೇಕು, ಅಲ್ಲಿವರೆಗೂ ಕಾಯಿಸ್ಬೇಕು ನೀವು. ಬಿಸಿ ಇರೋದ್ರಿಂದ ನಾನು ಚಮಚದಲ್ಲಿ ಕಲಿಸ್ತಾಯಿದ್ದೀನಿ. ಹಾಗೆ ಕಲಿಸ್ಕೊಂಡು ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲೇ ಕಲಿಸ್ಕೊಂಡು ಎಣ್ಣೆ ಎಲ್ಲದಕ್ಕೂ ಹೊಂದ್ಕೋಬೇಕು, ಅಲ್ಲಿವರೆಗೂ ಕಲಸಿ. ನಾನಿಲ್ಲಿ ಬೇಕ್ರಿ ಸ್ಟೈಲ್ದು ಮಿನಿ ಕೋಡುಬಳೆ ಬರುತ್ತಲ್ಲ, ಆ ಸೈಜಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇದನ್ನೇ ದೊಡ್ಡ ಸೈಜಲ್ಲಿ ಕೂಡ ಮಾಡ್ಕೋಬೋದು. ಈ ಥರ ಕಟ್ ನೋಡಿದ್ರೆ ಉಂಡೆ ಬರಬೇಕು, ಅಲ್ಲಿವರೆಗೂ ಆ ಥರ ಎಣ್ಣೆ ಹಾಕೋಬೇಕು ನೀವು. ಈಗ ಬೆಚ್ಚಗಿರೋ ನೀರನ್ನ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡಿಕೊಂಡು ಕಲಿಸ್ಕೊಳ್ಳಿ. ಇದು ಕಲಿಸ್ತಾ ಕಲಿಸ್ತಾನೆ ಚೆನ್ನಾಗಿ ನಾದಬೇಕು. ಒಂದು ಹದಿನೈದು ನಿಮಿಷ ಬಿಟ್ಟ ಮೇಲೆ ಈ ಥರ ಆಗಿರುತ್ತೆ. ಮತ್ತು ಇನ್ನೊಂದು ಸಲ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಆಗಿ ತೊಗೊಂಡು ರೌಂಡ್ ಶೇಪಲ್ಲಿ ಕೋಡುಬಳೆ ಮಾಡ್ಕೊಳ್ಳೋದು ತೋರಿಸ್ತೀನಿ. ಸಣ್ಣ ಸಣ್ಣ ಉಂಡೆ ತೊಗೊಂಡು ಈ ಥರ ಅಂಗೈನಲ್ಲೇ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಿಕೊಂಡು ಈ ಇಂಡೆಕ್ಸ್ ಫಿಂಗರ್ ಬರುತ್ತಲ್ಲ, ಅದರಲ್ಲಿ ಹಿಂಗೆ ರೋಲ್ ಮಾಡಿ ಮಾಡಿದ್ರೆ ಕೋಡುಬಳೆ ಆಗೋಗುತ್ತೆ. ಒಂದೇ ಸೈಜಲ್ಲಿ ಎಲ್ಲ ಶೇಪು ಬರುತ್ತೆ ನೋಡಿ. ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಇದು ಎಲ್ಲ ರೆಡಿ ಆಗೋಷ್ಟರಲ್ಲಿ ಇನ್ನೊಂದು ಕಡೆ ಎಣ್ಣೆ ಬಿಸಿಯಾಗಿಟ್ಕೊಳ್ಳಿ. ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬೇಯದೆ ಹಾಗೆ ಹಸಿ ಹಸಿಯಾಗಿರುತ್ತೆ. ಕ್ಲೀನಾಗಿ ಕ್ರಂಚಿಯಾಗಿರಬೇಕು ಅಂದರೆ ಕಡಿಮೆ ಉರಿಲೇ ಬೇಯಿ ಬೇಯಿಸಬೇಕು ನೀವು. ಈಗ ಒಂದೊಂದಾಗೆ ಎಣ್ಣೆಯಲ್ಲಿ ಹಾಕ್ಕೊಂಡು ಹೋಗಿ ಕಡಿಮೆ ಉರಿಲೇ ಬೇಯಿಸಬೇಕು, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಕಡಿಮೆ ಉರಿಲೇ ಬೇಯಿಸಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೂ ಒಳಗಡೆ ಎಲ್ಲ ಬೆಂದಿರುತ್ತೆ. ನೀವು ಒಂದು ವಾರ ಇಲ್ಲ ಹದಿನೈದು ದಿನ ಇಟ್ಕೊಂಡಾದರೂ ತಿನ್ಬೋದು. ಹಿಂಗೆ ಬೇಯಿಸೋದ್ರಿಂದ ಅಷ್ಟು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಸೊ ಕಡಿಮೆ ಉರಿಲಿ ಬೇಯಿಸಿ. ಹಿಂಗೆ ನೊರೆ ಕಡಿಮೆ ಆಗ್ತಾ ಆಗ್ತಾ ಅವಾಗವಾಗ ಮಗ್ಚ ಹಾಕ್ಕೊಂಡು ಬೇಯಿಸ್ಕೊಳ್ಳಿ.
ಈ ನೊರೆ ಎಲ್ಲ ಕಡಿಮೆ ಆದಮೇಲೆ ತೆಗೆದಿಟ್ಕೊಂಡು ಇನ್ನೊಂದು ಬ್ಯಾಚ್ ಬೇಯಿಸ್ಕೊಳ್ಳಿ ಇದೇ ರೀತಿ. ನೋಡಿ, ಈ ಥರ ಕಲರ್ ಬಂದಿರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಈಗ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಬಿಸಿಯಾಗೆ ಸರ್ವ್ ಮಾಡ್ಬೋದು, ಇಲ್ಲ ತಣ್ಣಗಾದ್ಮೇಲಾದರೂ ಸರ್ವ್ ಮಾಡ್ಕೊಳ್ಳಿ. ಮಕ್ಕಳಿಗೆಲ್ಲ ಖುಷಿಯಾಗುತ್ತೆ ಈ ಥರ ಚಿಕ್ಕ ಚಿಕ್ಕದಾಗಿ ಕೋಡುಬಳೆ ಮಾಡಿಕೊಟ್ರೆ.
ಅದೇ ರೀತಿ ಎಲ್ಲನೂ ಬೇಯಿಸಿಟ್ಕೊಳ್ಳಿ. ಇದೊಂದು ಸಲ ನೀವೆಲ್ಲ ಟ್ರೈ ಮಾಡಿ ರುಚಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಪೇಜ್ ಇನ್ನೂ ಯಾರ್ಯಾರೆಲ್ಲ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ನಾನು ಇನ್ನಷ್ಟು ವೀಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ತೆಗೆದಿಟ್ಕೊಂಡ್ಮೇಲೆ ನಾನೊಂದು ಸೌಂಡ್ ತೋರಿಸ್ತೀನಿ ಯಾವ ಥರ ಕ್ರಂಚಿಯಾಗಿ ಬಂದಿದೆ ಅಂತ. ನೋಡಿ, ಈ ರೀತಿ ಸೌಂಡ್ ಬರಬೇಕು. ಆಮೇಲೆ ಮುರಿದು ಕೂಡ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಮುರಿಬೇಕು, ಒಳಗಡೆ ಎಲ್ಲ ಬೆಂದಿರಬೇಕು. ಆವಾಗ ಗರಿ ಗರಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ. ಧನ್ಯವಾದಗಳು.